ಇವತ್ತೊಂದು ಖುಷಿ ಸಮಾಚಾರ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ಅಂತೀರಾ? ಸಂಗೀತ ಅನ್ನೋರೊಬ್ಬರಿಗೆ ಪಿಗ್ಮೆಂಟೇಷನು ಕೇವಲ ಏಳು ದಿನ, ಒಂದೇ ವಾರದಲ್ಲಿ ಐವತ್ತು ಭಾಗದಷ್ಟು ಪಿಗ್ಮೆಂಟೇಷನ್ ಹೋಗಿದೆ. ಅವರಿಗಾಗಲೇ ನನಗೆ ಮೆಸೇಜ್ ಹಾಕಿದರು ಸುಮಾರು ಒಂದು ತಿಂಗಳು, ಒಂದೂವರೆ ತಿಂಗಳು ಕೆಳಗೆ. ಏನು ಅಂದರೆ, ನನಗೆ ಮ್ಯಾಮ್ ನನಗೆ ನಲಪಮ್ಮ ರೆಡಿ ಆಗ್ತಿಲ್ಲ, ಅಲರ್ಜಿ ಆಗ್ತಿದೆ ಅಂತ. ಸೊ ನಾನು ಯಾವಾಗ ಈ ಆಲಮ್ ರೆಮಿಡಿ ತೋರಿಸಿದ್ನೋ ಆಲಮ್ ಅವ್ರಿಗೆ ಸೂಟ್ ಆಗಿದೆ. ಸೊ ಪ್ಯಾಚ್ ಟೆಸ್ಟ್ ಮಾಡಿ ಒಂದು ವಾರದಲ್ಲಿ ಐವತ್ತು ಪರ್ಸೆಂಟ್ ಪಿಗ್ಮೆಂಟೇಷನ್ ಹೋಗಿದೆ ಅಂದರೆ ಅದು ಹುಡುಕಾಟದ ವಿಷಯನೇ ಅಲ್ಲ. ಯಾಕೆ ಅಂದರೆ ನಾನು ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಒಂದೂವರೆ ತಿಂಗಳು ತಗೊಳ್ತು, ಆಲ್ಮೋಸ್ಟ್ ನಲ್ವತ್ತರಿಂದ ನಲ್ವತ್ತೈದು ದಿನ ತಗೊಳ್ತು ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಹೋಗೋದಕ್ಕೆ. ಸೊ ಅಂಥದ್ರಲ್ಲಿ ಆಲಮ್ ಜಾದು ಮಾಡಿದೆ ಅಂದರೆ ನಿಜವಾಗ್ಲೂ ಮಿರಾಕಲ್. ಅವ್ರಿಗೆ ಕಂಗ್ರಾಟ್ಸ್ ಹೇಳ್ತಾ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ದಯವಿಟ್ಟು ನೋಡಿ. ಸೊ ಸತತವಾಗಿ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಮಾಡಿದ್ರೆ, ಪ್ಯಾಚ್ ಟೆಸ್ಟ್ ಮಾಡಿ ಹೌದು ನಮಗಾಗತ್ತೆ ಅಂದರೆ ಡೆಫಿನೆಟಾಗಿ ಅದು ಹಾಗೇ ಆಗುತ್ತೆ. ಸೊ ಅವ್ರಿಗೆ ಕಂಗ್ರಾಟ್ಸ್ ಹೇಳ್ತಾ ಮತ್ತೊಮ್ಮೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮ. ನನ್ನ ಚಾನಲಲ್ಲಿ ಸುಮಾರಷ್ಟು ನಾನು ಪಿಗ್ಮೆಂಟೇಷನ್ ಅವ್ರಿಗೆ ರೆಮಿಡೀಸ್ ಕೊಟ್ಟಿದ್ದೀನಿ. ಐದರ್ ನಲಪಮ ಆಗಿರ್ಬೋದು, ಐದರ್ ಜಾಕಾಯಿ ಆಗಿರ್ಬೋದು, ಈಗ ಆಲಮ್ದು ಸರದಿ. ಸೊ ಆಲಮ್ದು ಇವ್ರಿಗೆ ಸುಮಾರಷ್ಟು ವಾಸಿ ಆಗ್ತಿದೆ. ಇವರು ಇಬ್ಬರು ಇಬ್ಬರೋರೋ ಮೂರನೇವರು, ನಮ್ಮ ಹೆಬ್ಬಾರ್ ಮ್ಯಾಮ್ ಆದಮೇಲೆ ಇವರು ಮೂರನೇವರು ಅನ್ಸುತ್ತೆ, ಇನ್ನೊಬ್ಬರು ಮತ್ತು ಇವರು. ಸೊ ಮೂರು ಜನಕ್ಕೆ ವಾಸಿ ಆಗ್ತಿದೆ. ನಿಮ್ಗೆ ಯಾಕೆ ವಾಸಿ ಆಗ್ತಿಲ್ಲ ಅಂದರೆ ನೀವು ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟರೆ ಡೆಫಿನೆಟಾಗಿ ವಾಸಿ ಆಗುತ್ತೆ. ಆಗತ್ತಾ ಹೋಗುತ್ತಾ ನೋಡುತ್ತಾ ಅಂತ ಬೇರೆಯವ್ರ ಕಮೆಂಟ್ಸ್ ಕೆಳಗೆ ನೀವು ಹಾಕ್ಕೊಂಡು ಕೂತ್ಕೊಂಡ್ರೆ ಕಮೆಂಟ್ಸು ಹಾಕ್ಕೊಂಡೇ ಇರಬೇಕು. ನೀವು ಟಾಪಲ್ಲಿ ಹೋಗಿ ಯೂಸ್ ಮಾಡಿ ಅಲ್ವಾ. ಅದನ್ನು ನೆಗೆಟಿವ್ ಆದರೆ ನಾವಿಲ್ವಾ ಇಲ್ಲಿ ಸೊಲ್ಯೂಷನ್ ಹೇಳೋಕ್ಕಿದ್ದೀವಲ್ಲ ನಾವು. ಇವಾಗ ನಮ್ಗೆ ಆಲಮ್, ಇವಾಗ ನಲಪಮ್ಮ ಇವ್ರಿಗೆ ಆಗಿಲ್ಲ ಸಂಗೀತ ಅವ್ರಿಗೆ, ಅವ್ರು ಆಲಮ್ಗೆ ಶಿಫ್ಟ್ ಆದರು. ಅದೇ ಥರ ಏನೋ ಒಂದು ಆಲ್ಟರ್ನೇಟಿವ್ ಇದ್ದೇ ಇರುತ್ತೆ. ಆಲ್ಟರ್ನೇಟಿವ್ ಇಲ್ಲದೆ ಇರೋ ಸೊಲ್ಯೂಷನ್ನೇ ಪ್ರಾಬ್ಲಮ್ಸೇ ಇರಲ್ಲ. ಓಕೆನಾ? ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಅಕಸ್ಮಾತ್ ನಿಮಗೆ ನನ್ನ ಚಾನಲ್ ಇಷ್ಟ ಆಗಲಿ ಹೈಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಈ ರೆಮಿಡಿ ಮಾಡಿ, ಇದೇ ರೆಮಿಡಿ ಅವ್ರು ಫಾಲೋ ಮಾಡಿ. ಓಕೆನಾ? ಬನ್ನಿ ಅದು ಯಾವ್ಯಾವ ರೀತಿ ಪ್ಯಾಕ್ ಮತ್ತು ಆಯಿಲ್ ಮಾಡಿದೆ ಅಂತ ನೋಡ್ಕೊಂಡು. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ನಾನು ಚಿಟಿಕೆಯಷ್ಟು ಅಲಮ್ ಹಾಕ್ತಾಯಿದ್ದೀನಿ. ಚಿಟಿಕೆಯಷ್ಟು ಆಲಮ್ ಹಾಕ್ತಾಯಿದ್ದೀನಿ. ಅದಕ್ಕೆ ಸುಮಾರು ಅರ್ಧ ಚಮಚದಷ್ಟು ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ, ನಾರ್ಮಲ್ ಕೊಬ್ಬರಿ ಎಣ್ಣೆ. ಸೊ ಇದು ಸ್ವಲ್ಪ ಕರಗಲಿ. ಓಕೆ, ಈ ಕಡೆ ಬಂದ್ಬಿಟ್ಟು ನಾನಿಲ್ಲಿ ಮೂರು ಥರ ಪೌಡರ್ಸ್ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ನಾನು ಹೇಳಿದೆ ಸುಮಾರು ಜನಕ್ಕೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ಕಸ್ತೂರಿ ಅರ್ಶಿನ, ಓಕೆ, ಇನ್ನೊಂದು ವೈಟ್ ಟರ್ಮರಿಕ್ ಬಿಳಿ ಅರ್ಶಿನ, ಒಂದು ಯೆಲ್ಲೋ ಕಲರ್ ಅರ್ಶಿನದ ಕಲರ್ದು. ಓಕೆನಾ? ಅದು ಕಮ್ಮಿ ಇರಬೇಕು, ಇದು ಸ್ವಲ್ಪ ಜಾಸ್ತಿ ಇದ್ದರೂ ತೊಂದರೆ ಇಲ್ಲ. ಸುಮಾರು ಒಂದು ಅರ್ಧ ಚಮಚ ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಪಿಗ್ಮೆಂಟೇಷನ್ ರಿಡ್ಯೂಸ್ ಆಗೋಕ್ಕೆ ನಾನು ಪಪ್ಪಾಯ ಫೇಸ್ ಪ್ಯಾಕ್ ತೊಗೊಂಡಿದ್ದೀನಿ, ಎಟ್ ಅಗೇನ್ ಆಯುರ್ವೇದ ಅವ್ರದ್ದು. ಅದೊಂದು ಸುಮಾರು ಒಂದು ಅರ್ಧ ಚಮಚ ಹಾಕ್ಕೊಳ್ತೀನಿ ನೋಡಿ, ಪಪ್ಪಾಯ ಫೇಸ್ ಪ್ಯಾಕ್. ಓಕೆನಾ? ಸೊ ಇದನ್ನು ಹಾಕ್ಕೊಂಡು ಇದನ್ನು ನೀರಲ್ಲಿ ಯೂಸ್ ಮಾಡ್ಕೊಂಡು ಕಲಿಸ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ಪೇಸ್ಟು ಪಪ್ಪಾಯ ಫೇಸ್ ಪ್ಯಾಕ್ ಹಾಕಿದ್ದೀನಿ. ಅರಿಶಿನ ಎರಡು ರೀತಿ ಅರಿಶಿನ ಹಾಕಿದ್ದೀನಿ, ಬಿಳಿದು ಮತ್ತು ಮಾಮೂಲಿ ಯೆಲ್ಲೋ ಕಲರ್. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ. ಯಾವಾಗಲೂ ಆಲಮ್ ಯೂಸ್ ಮಾಡಬೇಕಾದ್ರೆ ಎರಡು ವಿಷಯ ಜ್ಞಾಪಕ ಇಟ್ಕೊಳ್ಳಿ. ಒಂದು ಪ್ಯಾಚ್ ಟೆಸ್ಟ್ ಆ್ಯಸ್ ಯೂಶುವಲ್ ನಾನು ಯಾವಾಗಲೂ ಹೇಳ್ದಂಗೆ. ಎರಡನೇದು ಟೈಮಿಂಗ್ಸ್ ಐದು ನಿಮಿಷ. ಸೊ ನಾನು ರೋಸ್ ವಾಟರ್ ಆಲಮ್ ಕೊಬ್ಬರಿ ಎಣ್ಣೆ ಹಾಕಿದರೆ ನೀವು ಐದೇ ನಿಮಿಷ ಟೈಮ್ ನಿಮಗೆ. ರೋಸ್ ವಾಟರ್ ಸ್ಕಿಪ್ ಮಾಡಿದ್ರೆ ನಾನು ಹತ್ತು ನಿಮಿಷ ಟೈಮ್. ಅರ್ಥ ಆಯ್ತಲ್ಲ ಫ್ರೆಂಡ್ಸ್? ಇದನ್ನು ಅರ್ಥ ಮಾಡ್ಕೊಳ್ಳಿ ಈ ಕಾನ್ಸೆಪ್ಟ್. ಓಕೆ, ಸೊ ಅವ್ರಿಗಾಗಿದೆ ಅಂದರೆ ನನಗಾಗಿದೆ ಅಂದರೆ ನಿಮ್ಗೆ ಯಾಕಾಗಲ್ಲ? ಓಕೆನಾ? ಸೊ ಸೊ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ನಾನು ಫಿಟ್ಕರಿನ ಶುದ್ಧೀಕರಣ ಮಾಡಿ ಇದು ಮಾಡೋದು. ಅಕಸ್ಮಾತ್ ನಿಮ್ಗೆ ಶುದ್ಧೀಕರಣ ಮಾಡೋಕ್ಕಾಗಿಲ್ಲ ಅಂದರೆ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಟವಲಲ್ಲಿ ಬರ್ಸಿಟ್ಕೊಳ್ಳಿ. ಯಾಕಂದರೆ ಶುದ್ಧೀಕರಣ ಪ್ರೋಸೆಸ್ ಸುಮಾರು ಜನಕ್ಕೆ ಕಷ್ಟಪಡ್ತಾ ಇದ್ದಾರೆ. ಶುದ್ಧೀಕರಣ ಮಾಡೋದು ಸಿಕ್ಕರೆ ತೊಗೊಳ್ಳಿ, ಫೈನ್. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ, ಪಿಂಪಲ್ಸ್ ಇದೆಯೋ, ಪಸ್ ಇದೆಯೋ, ಪಸ್ಸನ್ನ ಬಿಟ್ಬಿಟ್ಟು ಸುತ್ತ ಮಾಡ್ಕೊಳ್ಳಿ. ಆಮೇಲೆ ಅದು ಚಿಕನ್ ಪಾಕ್ಸ್ ಮಾರ್ಕ್ ಇದೆ ನೋಡಿ, ಅದ್ರ ಮೇಲೂ ಮಾಡ್ಕೊಳ್ಳಿ. ಪ್ರತಿಯೊಂದಕ್ಕೂ ರಾಮಬಾಣ. ಪ್ಯಾಕ್ಸ್ ಹೋಗಲ್ಲ, ಆ ಪುಲ್ಪುರಿ ಅಂತಾರಲ್ಲ, ಅದಕ್ಕೆ ವೀಡಿಯೋಸ್ ನೆಕ್ಸ್ಟ್ ತೊಗೊಂಬರ್ತೀನಿ, ಅದು ಹೋಗಲ್ಲ. ನೋಡಿ, ಈಗ ಮಸಾಜ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡ್ತೀನಿ, ಆಮೇಲೆ ಪ್ಯಾಕ್ ಹಾಕಿ. ಓಕೆ, ಹತ್ತು ನಿಮಿಷ ಆಯಿತು. ಹತ್ತು ನಿಮಿಷ ಆದಮೇಲೆ ನಾನು ಇದನ್ನು ರಿಮೂವ್ ಮಾಡೋಲ್ಲ. ಓಕೆ, ಡೈರೆಕ್ಟಾಗಿ ನಾನು ಪ್ಯಾಕ್ ಹಾಕ್ತೀನಿ. ಇಲ್ಲಿ ನಾನು ಬಳಸಿರೋದು ಕಸ್ತೂರಿ ಅರಿಶಿನ ಮತ್ತು ಬಿಳಿ ಅರಿಶಿನ ಮತ್ತು ಪಪ್ಪಾಯ ಪ್ಯಾಕ್. ಇದು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು. ಪಪ್ಪಾಯ ರಾಮಬಾಣ. ನೀವು ಯಾವಾಗ ಯಾವಾಗ ಫ್ರೀ ಇರ್ತೀರೋ ಪಪ್ಪಾಯ ಸಿಪ್ಪೆನ, ಪಪ್ಪಾಯ ತಿನ್ನೋದ್ರ ಜೊತೆಗೆ ಪಪ್ಪಾಯ ಸಿಪ್ಪೆಯಲ್ಲಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಸಿಪ್ಪೆ ಇದೆಯಲ್ಲ ಅದನ್ನು ಮಸಾಜ್ ಮಾಡ್ಕೊಳ್ಳಿ ಪಿಗ್ಮೆಂಟೇಷನ್. ಓಕೆ, ನಿಮ್ಗೆ ಉರಿ ಗಿರಿ ಆಗಲಿ ಅಂದರೆ ಪರವಾಗಿಲ್ಲ, ಉರಿ ಆದರೆ ಬೇಡ, ಸುಮಾರು ಜನಕ್ಕೆ ಆಗಲ್ಲ ಅದು, ಉರಿ ಏನೂ ಆಗಲ್ಲ. ಸೊ ಮಸಾಜ್ ಮಾಡ್ತಾ ಬನ್ನಿ. ಓಕೆ, ಎಟ್ಟೆಗೆ ನೀವು ಮೂರು ಪ್ಯಾಚ್ ಟೆಸ್ಟ್ ಆಗಬೇಕು, number one. Number two, pigmentation ಹೋಗ್ಲಾಡ್ಸೋಕ್ಕೆ ಎತ್ತಿದ ಕೈ ವೈಟ್ ಟರ್ಮರಿಕ್ ಆ್ಯಂಡ್ ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನ ಕಲರ್ ಕೊಡೋದೊಂದು ಕಡೆ ಆದರೆ ಬಿಳಿ ಅರಿಶಿನ ಪಿಗ್ಮೆಂಟೇಷನ್ನ ಹೋಗ್ಲಾಡ್ಸಿ. ಆ ನಿಟ್ಟಿನಲ್ಲಿ ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ, ಕ್ಯೂರೀಸ್ ಇದ್ದರೆ ಡೆಫಿನೆಟ್ಲಿ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಡೆಫಿನೆಟಾಗಿ ಉತ್ತರ ಕೊಡ್ತೀನಿ. ಓಕೆನಾ? ಸುಮಾರು ಒಂದು ಎಂಟು ನಿಮಿಷ ಆಗಿದೆ, ಸೆಮಿ ಡ್ರೈ ಆಗಿದೆ. ಕಂಪ್ಲೀಟ್ ಡ್ರೈ ಆಗಕ್ಕೆ ಬಿಡಬೇಡಿ. ನೋಡಿ, ಸುಮಾರು ಜನ ಕೈಗೆ ಕತ್ತಿಗೆಲ್ಲ ಕೇಳ್ತಾಯಿದ್ರು. ಕೈಗೆ ಕತ್ತಿಗೆಲ್ಲ ಮಾಡ್ಕೊಳ್ಳಿ, ಬಟ್ ಪ್ಯಾಚ್ ಟೆಸ್ಟ್ ಮಾಡಿ ಬಿಫೋರ್ ಯೂಸ್. ಓಕೆನಾ?
ಪಪ್ಪಾಯ ಪ್ಯಾಕ್ ಬೇಕೇ ಬೇಕು, ಅದನ್ನು ಸ್ಕಿಪ್ ಮಾಡೋಂಗಿಲ್ಲ. ನಿಮ್ಮ ಹತ್ರ ಪಪ್ಪಾಯ ಪ್ಯಾಕ್ ಇಲ್ಲ ಅಂದರೆ ಪಪ್ಪಾಯ ಇತ್ತು ಅಂದರೆ ಚೆನ್ನಾಗಿ ಅದನ್ನು ಸ್ವಲ್ಪ ತಗೊಳ್ಳಿ, ಒಂದು ಚ ಒಂದು ಚಮಚದಷ್ಟು ಪಲ್ಪು ಹಣ್ಣಾಗಿರಬೇಕು. ಓಕೆ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ನೀವು ನೀರು ಮಿಕ್ಸ್ ಮಾಡೋದು ಬೇಡ, ಪಪ್ಪಾಯ ಪಲ್ಪಲ್ಲೇ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಫೈನ್. ಸ್ಕಿನ್ ಕಲರ್ ನೋಡಿ, ಎರಡು ರೀತಿ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಹಾಕಿ, ಅಥವಾ ಹೇಮ ಇಲ್ಲ ನಾವು ಫುಲ್ ಫೇಸ್ ಹಾಕ್ತೀವಿ ಅಂದರೆ ಧಾರಾಳವಾಗಿ ಫುಲ್ ಫೇಸು ಹಾಕ್ಕೊಬೋದು. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಟೆಕ್ಸ್ಚರ್ ಮತ್ತು ಕಲರ್ ನೋಡಿ. ಸೊ ಸಂಗೀತ ಅವ್ರ ಥರನೇ ನಿಮ್ಮ ಸ್ಕಿನ್ನು ಆಗ್ಬೋದು. ಸುಮಾರಷ್ಟು ಜನ ಮಾಡ್ಬೋದಾ ಇಲ್ವಾ ಅಂತ ಯೋಚನೆ ಮಾಡೋರಿಗೆ ಇಲ್ಲಿ ಒಂದು ನಿಮಗೆ ಒಂದು ಹೋಪ್ಸ್ ಇದೆ. ಡೆಫಿನೆಟಾಗಿ ಎರಡೇ ಆಗುತ್ತೆ, ಒಂದು ಆಗುತ್ತೆ ಒಂದು ಹೋಗುತ್ತೆ ಅಲ್ವಾ. So give it a try. Fine. So ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಬಟ್ ಎಲ್ಲದಕ್ಕೂ patch test must friends. Patch test ಇದ್ದರೆ ಯಾವುದು ಉಪಯೋಗಿಸ್ಬೇಡಿ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಇನ್ನೇನೋ ಡೌಟು ಕ್ಯೂರೀಸು ಇದ್ದರೆ let me no ಅಂತ ಹೇಳ್ತಾ ಹೋಗ್ಬರಲ್ಲ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ, ನನ್ನ ಚಾನಲ್ ಇಷ್ಟ ಆಗಲಿ, ದಯವಿಟ್ಟು ನಿಮ್ಮ ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.